Ilkal cooperative bank limited Ilkal urban bank ನಿರ್ದೇಶಕರ ಮಂಡಳಿಯ ಚುನಾವಣೆ 5 ಜನವರಿ 2025ರಂದು ಜರುಗಲಿದೆ. ಕಳೆದ ಚುನಾವಣೆಯಲ್ಲಿ ಹಲವು ಗೊಂದಲಗಳು, ಅಂದರೆ ಮತದಾನ ಮಾಡುವ ಶೇರ್ ಸದಸ್ಯರನ್ನು ಹಲವಾರು ಕಾರಣಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಸಾಕಷ್ಟು ಸದಸ್ಯರಿಗೆ ಮತದಾನದ ಹಕ್ಕು ಸಿಗಲಿಲ್ಲ. ಇರುವ ಸ್ವಲ್ಪ ಮತದಾರರ ಪೈಕಿ ಅಂದು ನನಗೆ 757 ಮತಗಳನ್ನು ಮತದಾನ ಮಾಡಿದ್ದರು. ಸಮಾಜ ಸೇವೆ ಅನ್ನುವುದು ನಮಗೆ ವಂಶಪಾರಂಪರಿಕವಾಗಿ ಬಂದಿದೆ. ಸಾಮಾಜಿಕ ಕಾರ್ಯಗಳಿಗೆ ನಮ್ಮ ಮಿನಿ ಟ್ರ್ಯಾಕ್ಟರ್ ಉಚಿತ ಸೇವೆ, ನಗರದಲ್ಲಿನ ಗೋವುಗಳ ರಕ್ಷಣಾ ತಂಡದವರ ಜೊತೆಗೂಡಿ ಮಾಲೀಕರು ಇಲ್ಲದಿರುವ ಗೋವುಗಳ ಪ್ರಥಮ ಚಿಕಿತ್ಸೆ ಮತ್ತು ಅಂತಿಮ ಸಂಸ್ಕಾರದ ಕಾರ್ಯದಲ್ಲಿ ದಶಕಕ್ಕೂ ಹೆಚ್ಚಿನ ವರ್ಷಗಳಿಂದ ಅಳಿಲು ಸೇವೆ ಮಾಡುತ್ತಿದ್ದೇನೆ. 15 ವರ್ಷಗಳಿಂದ ರಾಜ್ಯದ ರೈತರ ಪರವಾಗಿ ಮತ್ತು ಇಳಕಲ್ಲ ಹುನಗುಂದ ರೈತ ಸಮಾಜದ ರೈತರ ಪರವಾಗಿ ನನ್ನ ಕೈಲಾದಷ್ಟು ನಿರಂತರ ಹೋರಾಟ ಮಾಡುತ್ತಿದ್ದೇನೆ. ಇನ್ನೂ ಹಲವು ಸಂಘಟನೆಗಳಲ್ಲಿ ನನ್ನ ಅಳಿಲು ಸೇವೆ ಮಾಡುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ರೈತರನ್ನು, ನೇಕಾರರನ್ನು ಒಟ್ಟುಗೂಡಿಸಿ ಸಂಘಟನೆಯನ್ನು ಕಟ್ಟಿ ಅವರ ಅಭಿವೃದ್ಧಿಗಾಗಿ ಚಿಂತನೆ ಮತ್ತು ವಿವಿಧ ಬೇಡಿಕೆಗಳಿಗೆ ಹೋರಾಟ ಮಾಡುವ ಕನಸು ಕೂಡ ಇದೆ. ನನ್ನ ಕಾಯಕ ಕೃಷಿ, ನಾನು ನಡೆಯುವ ದಾರಿ ಸತ್ಯದ ದಾರಿ, ಪ್ರಾಮಾಣಿಕತೆ ನನ್ನ ಉಸಿರು. ನನಗೆ ಜನರ ಪರವಾಗಿ ಕೆಲಸ ಮಾಡುವ ದೊಡ್ಡ ಕನಸುಗಳು ಇವೆ. ಸಹಕಾರ ಕ್ಷೇತ್ರದಲ್ಲಿ ಬಡವರ, ರೈತರ, ನೇಕಾರರ, ವ್ಯಾಪಾರಸ್ಥರ ಪರವಾಗಿ ಧ್ವನಿಯಾಗಿ ನ್ಯಾಯಯುತವಾಗಿ ಕೆಲಸ ಮಾಡಬೇಕೆಂದುಕೊಂಡಿದ್ದೇನೆ. ಸಹಕಾರ ತತ್ವದ ಬಗ್ಗೆ ನನಗಿರುವ ಕಾಳಜಿ ಹಾಗೂ ಷೇರುದಾರರಾದ ತಮಗೆ ನನ್ನ ಕೈಲಾದಷ್ಟು ಸೇವೆ ಮಾಡಬೇಕೆನ್ನುವ ಹಂಬಲದಿಂದ ನಾನು ಮತ್ತೆ ಎರಡನೇ ಬಾರಿ ಸಾಮಾನ್ಯ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಗೆದ್ದರೆ ನಿರ್ದೇಶಕನಾಗಿ, ಸೋತರೆ ಸಾಮಾನ್ಯನಾಗಿ ನಿಮ್ಮ ಜೊತೆಗೆ ಇದ್ದು ನಿಮ್ಮ ಸೇವೆ ಮಾಡುತ್ತೇನೆ. ನಿಮ್ಮ ಮತದಾನದ ಬೆಂಬಲದ ನಿರೀಕ್ಷೆಯಲ್ಲಿ ನಿಮ್ಮ ಸೇವಕ ರೈತ ಪಾಟೀಲ್ ಬಸನಗೌಡ ಮಲಕಾಜಗೌಡ.